ಪಕ್ಷವಾಗಿ ಇದ್ದಂಥದ್ದು ನಮ್ಮಲ್ಲಿ ಮೆಜಾರಿಟಿ ಇಲ್ಲ, ಆದರೂ ಸಹ ಚುನಾವಣೆ ಮಾಡಬೇಕು. ಅರ್ಜಿ ಹಾಕ್ಸಿದ್ದೀವಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಕಾಂಪಿಟೇಷನ್ ಮಾಡಿದ್ದೀವಿ. ನೋಡಬೇಕು, ಪ್ರಯತ್ನ ಪಡ್ತೀವಿ. ಆದರೆ ಆಯಿತು, ಆಗದ್ರೆ ಇಲ್ಲ, ಎರಡಲ್ಲಿ ಒಂದು ಅಲ್ವಾ? ಆದರೆ ಎಲೆಕ್ಷನ್ ಇದರಲ್ಲಿ ಸಮಾನತೆ ಹೋಗಬೇಕಲ್ಲ. ಆದ್ದರಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಕಮ್ಮಿ ಇದ್ದಾರೆ. ಆದರೂ ನಾವೆಲ್ಲ ಸೇರಿ ಒಂದು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ.
ಸರ್.
ಸರ್, ಅಧ್ಯಕ್ಷರೇ ಯಾರು ಸರ್ ಕಾಂಗ್ರೆಸ್?
ಅಧ್ಯಕ್ಷರಿಗೆ ಮಾಲತಿಯವರು ಮಾಡಿದ್ವಿ, ಉಪಾಧ್ಯಕ್ಷ ಗಣಪತಿ ಮಂಡಳಿಯವ್ರು ಕೊಟ್ಟಿದ್ದೀವಿ. ನೋಡೋ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮಲ್ಲಿ ಅಷ್ಟು ಮೆಜಾರಿಟಿ ಇಲ್ಲ, ಆದರೂ ಒಂದು ಪ್ರಯತ್ನ ಇರಲಿ ಅಂತ ಅಷ್ಟೇ. ಪಕ್ಷವಾಗಿ ಇದ್ದಂಥದ್ದು ನಮ್ಮಲ್ಲಿ ಮೆಜಾರಿಟಿ ಇಲ್ಲ, ಆದರೂ ಸಹ ಚುನಾವಣೆ ಮಾಡಬೇಕು. ಅರ್ಜಿ ಹಾಕ್ಸಿದ್ದೀವಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಕಾಂಪಿಟೇಷನ್ ಮಾಡಿದ್ದೀವಿ. ನೋಡಬೇಕು, ಪ್ರಯತ್ನ ಪಡ್ತೀವಿ. ಆದರೆ ಆಯಿತು, ಆಗದ್ರೆ ಇಲ್ಲ, ಎರಡಲ್ಲಿ ಒಂದು ಅಲ್ವಾ? ಆದರೆ ಎಲೆಕ್ಷನ್ ಇದರಲ್ಲಿ ಸಮಾನತೆ ಹೋಗಬೇಕಲ್ಲ. ಆದ್ದರಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಕಮ್ಮಿ ಇದ್ದಾರೆ. ಆದರೂ ನಾವೆಲ್ಲ ಸೇರಿ ಒಂದು ಪ್ರಯತ್ನ ಮಾಡಿದ್ದೀವಿ.